ಮಾತಿನ ದಾಟಿ ಯಾವ ಮಟ್ಟಿಗೆ ಹೋಗಿದೆ ಅಂತಂದರೆ, ಪ್ರತಾಪ್ ಮತ್ತು ವರ್ತೂರ್ ನಡುವೆ ಈಗ ದೊಡ್ಡ ಮಟ್ಟಿಗೆ ಜಗಳನೇ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬಿಗ್ ಬಾಸ್ ಒಂದು ಟಾಸ್ಕನ್ನು ಕೂಡ ಕೊಟ್ಟಿದ್ದಾರೆ. ಈ ಟಾಸ್ಕ್ ಏನು ಜಗಳ ಆಡಲಿ ಅಂತಲೇ ಕೊಟ್ಬಿಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ಆದರೆ ಈ ಟಾಸ್ಕು ಕೊಟ್ಟಾಗ ಅಲ್ಲಿ 24/7ರಲ್ಲಿ ಮ್ಯೂಟ್ ಮಾಡಿದ್ದಾರೆ. ಆದರೂ ಅವ್ರು ಮಾತಾಡೋ ಶೈಲಿಯಲ್ಲೇ ಗೊತ್ತಾಗುತ್ತೆ ಅದು ಏನು ಟಾಸ್ಕು ಅಂತ. ಈ ಟಾಸ್ಕಿನಿಂದನೇ ಸದ್ಯ ಪ್ರತಾಪ್ ಮತ್ತು ವರ್ತೂರ್ ನಡುವೆ ಜಗಳ ಆಗುತ್ತೆ ಮತ್ತು ಪ್ರತಾಪ್ ಮತ್ತು ವಿನಯ್ ನಡುವೆ ಸಹ ಜಗಳ ಆಗಿದೆ ಅಂತಲೇ ಹೇಳ್ಬೋದು. ಸದ್ಯ ಜಗಳ ತಾರಕಕ್ಕೆ ಇರುತ್ತೆ, ಕೈ ಕೈ ಮಿಲಾಸ್ ಹಂತಕ್ಕೆ ಹೋಗಿ ಅಲ್ಲೇ ತಣ್ಣಗಾಗಿದೆ ಅಂತಲೇ ಹೇಳ್ಬೋದು. ಆದರೆ ಪ್ರತಾಪ್ ಪರವಾಗಿ ಸಂಗೀತ ಅಂದು ಗಟ್ಟಿಯಾಗಿ ನಿಂತು ಬಿಟ್ಟಿದ್ದಾರೆ. ಯಾವ ಕಾರಣ ನಿಂತಿದ್ದಾರೋ ಇಷ್ಟು ದಿನ ನೋಡಿದ್ರೆ ಪ್ರತಾಪಿಂದ ಅಂತರ ಕಾಯ್ದುಕೊಂಡಿರ್ತಿದ್ದಂತಹ ಸಂಗೀತ ಇತ್ತೀಚೆಗೆ ನಿಜಕ್ಕೂ ಹತ್ರ ಆಗ್ತಿರೋದು ನೋಡಿ ಜನ ಬೆಂಬಲ ಪ್ರತಾಪ್ಗೆ ಚೆನ್ನಾಗಿದೆ ಅಂತ ಗೊತ್ತಾಗಿ ಏನಾದರೂ ಹಿಂಗೆ ಸಂಗೀತ ಉಲ್ಟಾ ಪಲ್ಟಾ ಆಡ್ತಿದ್ದಾರೆ ಅನ್ನೋದೇ ಕನ್ಫ್ಯೂಷನ್ ಆಗಿದೆ. ಅಲ್ಲಿ ಕೊಟ್ಟರೆ ಟಾಸ್ಕ್ ಏನಪ್ಪ ಅಂತಂದರೆ, ಪೊಸಿಷನ್ 3ಯಲ್ಲಿ ಯಾರ್ಯಾರನ್ನ ನಿಲ್ಸೋಕ್ಕೆ ನೀವು ಇಷ್ಟಪಡ್ತೀರಿ ಅಂತ ಟಾಸ್ಕೆಲ್ಲ ಹೇಳ್ತಾರೆ. ಆಗ ಪ್ರತಾಪ್ ನಾನು ಪೊಸಿಷನ್ 1, ಪೊಸಿಷನ್ 2 ಸಂಗೀತ, ಪೊಸಿಷನ್ 3 ವರ್ತೂರ್ ಕೊಡ್ತೀನಿ ನಾನು ಅಂತ ಹೇಳಿದಾಗ, ಆಗ ವರ್ತೂರವರು ಕೇಳ್ತಾರೆ, ಪೊಸಿಷನ್ 3 ಯಾಕೆ ಕೊಟ್ಟಿನಿ, ಕರೆಕ್ಟಾಗಿ ಬೊಗಳು ಅಂತ ಕೇಳಿ.